ಅಖಿಲ ಭಾರತ ಸಂಸ್ಥೆಯ ಮುಖ್ಯ ಕಾರ್ಯದರ್ಶಿ ರಾಜೇಶ್ ನಾಥ್.
ಮತ್ಸ್ಯೇಂದ್ರನಾಥಾದಿ ನವನಾಥ ಚೌರಾಸಿ ವಂದಿಸ್ತಾ ಮಹಾ ಶಿವರಾತ್ರಿಯ ಪ್ರಯುಕ್ತ ಶ್ರೀ ಓಂ ಶ್ರೀ ಮಠದಲ್ಲಿ ನಡೆದಿರುವಂತಹ ಮಹಾಶಿವರಾತ್ರಿಯ ಪಂಚಾಕ್ಷರಿ ಲಕ್ಷ ಯಜ್ಞ, ಲಕ್ಷ ಅರ್ಚನೆ ಯಜ್ಞ ಇದು ನಡೀತಾ ಬಂದು ಸಮಾಪ್ತಿ ದಿವಸದ ಈ ವೇದಿಕೆಯಲ್ಲಿ ವಿಶೇಷವಾಗಿ
ಈಚೆ ಮುಖ ಮಾಡಿ ಕೂತುಕೊಳ್ಳಲ್ಲ, ಈಚೆ ಫೇಸ್ ಈಚೆ ಮಾಡಿ ಕೂತ್ಕೊಳ್ಳಿ, ಕುರ್ಚಿ ಈಚೆ ಮುಖ ಮಾಡಿ ಇಟ್ಕೊಳ್ಳಿ ಹಾಗೆ.
ಈಗಾಗಲೇ ಎಲ್ಲರೂ ಹಿರಿಯರು, ನನ್ನ ಹಿರಿಯರು ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿದ್ದಾರೆ. ಮಾತಾಡುವುದು ಅಲ್ಲಿ ಮುಖ್ಯ ಅಲ್ಲ, ಕರ್ತವ್ಯವೇ ಮುಖ್ಯ ಅಂತ ಹೇಳುವಂಥದ್ದು ತಿಳಿದಿರುವಂಥದ್ದು ನನಗೂ ಮತ್ತು ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಪ್ಪ. ಅದೇ ಪ್ರಕಾರ ದೇಶ ಸೇವೆಗೋಸ್ಕರವಾಗಿ, ಸಮಾಜದ ಉದ್ಧಾರಕ್ಕಾಗಿ ಅದೆಷ್ಟೋ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡಿ ದೇಶ ರಕ್ಷಣೆಯನ್ನು ಮಾಡುವಂಥದ್ದು, ಸಮಾಜವನ್ನು ರಕ್ಷಣೆ ಮಾಡುವಂಥದ್ದು ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ಬಸವಣ್ಣನವರು ಮತ್ತೊಂದು ಹೇಳಿದರೆ, ಕಾಯಕವೇ ಕೈಲಾಸ. ಕೆಲಸವನ್ನು ಮಾಡುತ್ತಾ ಆ ಕರ್ಮದಲ್ಲಿ ತೊಡಗುತ್ತಾ ಶಿವ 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 ಅಂತ ಹೇಳಿ ಹೇಳ್ತಾ ಇದ್ದಾಗ ಆ ಬೆವರ ಹನಿಗಳು ತೀರ್ಥದ ರೂಪದಲ್ಲಿ, ಅಭಿಷೇಕದ ರೂಪದಲ್ಲಿ ಮಹಾತಾಯಿ ಭೂಮಿ ತಾಯಿಯ ಮೇಲೆ ಬಿದ್ದಾಗ ನೀನು ಅಭಿಷೇಕ ದೇವಿಗೆ ಅಭಿಷೇಕ ಮಾಡಿದಂತೆ ಹೇಳುವಂಥದ್ದು. ಹಾಗೆ ನಮ್ಮ ಚಂದ್ರಶೇಖರ ಗುರೂಜಿಯವರು ಒಳ್ಳೆ ವಿಚಾರವನ್ನು ಕೊಟ್ಟಿದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು. ನಮ್ಮ ಹಿರಿಯರು, ನಾವು ಸಾಧಕರಾಗಿ ಅದೆಷ್ಟೋ ಬೇರೆ ಬೇರೆ ಹಂತಗಳಲ್ಲಿ ಸಾಧನೆ ಮಾಡುತ್ತಾ ಹೋಗಬಹುದು, ಆದ್ರೆ ನಮಗಿಂತ ಹಿರಿಯರು, ವಯಸ್ಸಿನಲ್ಲಿ ಹಿರಿಯರು, ಅವರು ಇಟ್ಟ ಹೆಜ್ಜೆ ಅದು ಶಿವಪಾದ. ಅದನ್ನು ನಾವು ಮುಟ್ಟಿ ನಮಸ್ಕರಿಸ್ತಾ ಮುಂದೆ ಹೋಗ್ತಾ ಇದ್ದಾಗೆ ಅದೆಷ್ಟೋ ಜನ್ಮದ ಕರ್ಮಫಲಗಳು ಕರಗಿ ನಮ್ಮ ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಅವಕಾಶ ಆಗ್ತದೆ. ಹಾಗೆಯೇ ಈ ಶ್ರೀಮಠದಲ್ಲಿ ಗುರುಗಳು ಮತ್ತು ಮಾತೆ ಅವರು ಅಷ್ಟು ಕರ್ತವ್ಯಗಳನ್ನು ನೆರವೇರಿಸಿದ ಪರಿಸರದ ಜನಗಳಲ್ಲಿ ಆಧ್ಯಾತ್ಮಿಕ ಧಾರ್ಮಿಕ ಚೈತನ್ಯಗಳನ್ನು ಪ್ರಚುರಪಡಿಸಬೇಕು ಅಂತ ಹೇಳುವಂತಹ ಉದ್ದೇಶವಿಟ್ಟುಕೊಂಡು ನಮ್ಮೆಲ್ಲರನ್ನು ಕರೆದು ವೇದಿಕೆಯ ಮೇಲೆ, ಒಂದೊಂದು ವೇದಿಕೆಯ ಮೇಲೆ ಕುಳಿತಿರುವಂತದ್ದು ಈಗಾಗಲೇ ಹಿರಿಯರು ಹೇಳಿದಾಗೆ ಒಂದೊಂದು ರತ್ನಗಳಿದೆ. ಅದು ಪರಿಸರದವರಿಗೆ ಬೇಕಾಗಿತ್ತು. ನಾವು ಕರೆದಾಗ ಮಾತ್ರ ಬಂದು ಸೇರಿಕೊಳ್ಳುವಂತ ಹೇಳುವಂಥದ್ದೇ ಜಾಸ್ತಿ. ಆದರೆ ದೇವರ ಪೂಜೆಗೆ ಅತಿಥಿಗಳಾಗಿ ಬರುವುದೇ ಅವಶ್ಯವಾದರೆ ಕಷ್ಟ. ಸನಾತನವಾದಂತಹ ಹಿಂದೂ ಧರ್ಮವನ್ನು ಕಾಪಾಡಿಕೊಂಡು ಹೋಗುವಂಥದ್ದು. ಅದಕ್ಕಾಗಿ ದೇವರ ಕಾರ್ಯ ಎಲ್ಲಿ ನೆರವೇರ್ತಾ ಉಂಟು ಎಲ್ಲಿ ಚೈತನ್ಯ ಸ್ವರೂಪಿಯಾದ ಭಗವಂತನು ನೆಲೆಸಿದ್ದಾನೋ ಅಲ್ಲಿ ನಾವು ಹೋಗಿ ಆ ಭಗವಂತನ ಚೈತನ್ಯವನ್ನು ಸ್ವೀಕರಿಸಿಕೊಳ್ಬೇಕೇ ವಿನಃ ನಮ್ಮನ್ನು ಆಹ್ವಾನಿಸಬೇಕು, ನಮ್ಮನ್ನು ಕರೆದು ಹೇಳಬೇಕು ಅಂತ ಹೇಳುವಂತಹ ಭಾವನೆಯಿಂದ ಆ ಭಾವನೆಯಲ್ಲಿ ಮುಳುಗಿರುವಂತಹ ಭಕ್ತರು ಅವರು ಅಲ್ಲೇ ಉಳ್ಕೊಳ್ತಾರೆ. ಯಾಕಂದ್ರೆ ಇವತ್ತು ಇಷ್ಟೇ ಜನರಲ್ಲಿ ಕಾಣ್ತಾ ಇದ್ದೇನೆ. ನಮ್ಮ ಗುರುಗಳು ಯಾರಿಗೂ ಅಡ್ವರ್ಟೈಸ್ಮೆಂಟ್ ಮಾಡಿ ಪ್ಯಾಂಪ್ಲೆಟ್ ಮಾಡಿ ಇವತ್ತು ಈ ಸಲ ಹಂಚಲಿಲ್ಲ ಜಾಸ್ತಿ. ಎಲ್ಲರೂ ಬರ್ತಾರೆ, ಅವರಾಗಿ ಇಷ್ಟು ಸಮಯ ನಾವು ಮಾಡಿದೀವಿ, ಆ ಮಾಡಿದರ ವಿಚಾರವನ್ನು ತಿಳ್ಕೊಂಡು ಅವರು ಬರ್ತಾರೆ ಅಂತ ನೋಡಿ. ಇವತ್ತು ವಿಶೇಷವಾಗಿ ಎಲ್ಲರೂ ಪ್ರಯಾಗರಾಜದಿಂದ ಬಂದಿದ್ದಾರೆ. ಆದರೆ ವಿಶೇಷವಾಗಿ ನಮಗೆ ಎಲ್ಲರಿಗೂ ಹುಕ್ಕೇರಿಯ ಗುರುಗಳು ಬಂದಿದ್ದಾರೆ. ಅಂತ ಒಂದು ಮಹಾತ್ಮರ ಒಂದು ಆಶೀರ್ವಾದ ಪಡೆಯುವ ಯೋಗವನ್ನು ಕೆಲವರು ಕಳ್ಕೊಂಡಿದ್ದಾರೆ. ಹಾಗಾಗಿ ತುಂಬಾ ವಿಶಾಲಪಡಿಸ್ತಾರೆ ಇಂಥ ಸಂದರ್ಭವನ್ನು ಕಳ್ಕೊಂಡಂತಹ ಭಕ್ತಾದಿಗಳ ಇರುವಿಕೆಯನ್ನು ಇನ್ನು ಮುಂದಕ್ಕೆ ಬಯಸ್ತೇನೆ ಈ ಕ್ಷೇತ್ರದಲ್ಲಿ. ಆ ಗುರುಗಳು ಹೇಳಿದ ಹಾಗೆ ಮಠ ನಿರ್ಮಾಣ ಆಗಬೇಕು, ಗೋಶಾಲೆ ಆಗಬೇಕು. ನಮ್ಮ ವಿದ್ಯಾನಂದ ಸರಸ್ವತಿ ಗುರೂಜಿಯವರು, ಮಾತಾ ಶಿವಜ್ಞಾನಮಯಿ ಸರಸ್ವತಿಯವರು ಈಗಾಗಲೇ ನನ್ನ ಹತ್ರ ಎಲ್ಲಿಯಾದ್ರೂ ಆ ಕಡೆ ನೋಡಿ.